ಬಳಚು ಸಂಗ್ರಹಣೆ ಮಾಡೋ ಸಮಯದಲ್ಲಿ ಡೆತ್ ಆದವರಿಗೆ ಯಾವುದೇ ರೀತಿ ಪರಿಹಾರ ಸಿಗ್ತಾ ಇರಲಿಲ್ಲ. ಡೆತ್ ಆದ ನಂತರ ಅವ್ರ ಫ್ಯಾಮಿಲಿಗೆ ಜೀವನ ನಿರ್ವಹಣೆ ತುಂಬ ಕಷ್ಟ ಆಗಿತ್ತು. ಅದನ್ನೆಲ್ಲ ನೋಡಿ ನಮಗೆ ಏನಾದರೂ ಪರಿಹಾರ ಕೊಡಿಸ್ಲಿಕ್ಕೆ ಸಾಧ್ಯವಾ ಅನ್ನೋದೊಂದು ಕಲ್ಪನೆ ಮನಸ್ಸಲ್ಲಿತ್ತು. ಇಲ್ಲಿ ಅಘನಾಶಿನಿ ಸ್ಥಳೀಯ ಮಟ್ಟದಲ್ಲಿ ಒಂದು ಸಂಘಟನೆಯನ್ನು ಮಾಡಿಕೊಂಡ್ವಿ, ಬಳಚು ಸಂಗ್ರಹಕಾರರ ಹಕ್ಕುಗಳ ಹೋರಾಟ ಸಮಿತಿ ಅಂತೇಳಿ. ಅಲ್ಲಿಂದ ನಮ್ಮದು ಹೋರಾಟ ಶುರುವಾಯಿತು. ನನ್ನ ಹೆಸರು ಮಾರುತಿಗೌಡ ಅಂತೇಳಿ, ನನ್ನ ಊರು ಅಘನಾಶಿನಿ. ಈ ನದಿ ಪ್ರಾಕೃತಿಕವಾಗಿ ಅತ್ಯಂತ ಸಂಪನ್ಮೂಲ ಭರಿತವಾದಂಥ ನದಿ. ಪ್ರಕೃತಿದತ್ತವಾದಂಥ ಉತ್ಪನ್ನಗಳೇನು ಸಿಗ್ತವೆ ಇಲ್ಲಿ, ಅದನ್ನೇ ನಂಬಿಕೊಂಡು ಸಾವಿರಾರು ಜನ ಇಲ್ಲಿ ಜೀವನ ನಡೆಸ್ತಾ ಇದ್ದಾರೆ. ಇಲ್ಲಿನ ಜನರ ಮುಖ್ಯ ಉದ್ಯೋಗ ಕೃಷಿ, ಮೀನುಗಾರಿಕೆ ಮತ್ತು ಕಪ್ಪೆ ಚಿಪ್ಪು ಸಂಗ್ರಹಣೆ. ಅಘನಾಶಿನಿ ನದಿ ಸುತ್ತಮುತ್ತ ಸುಮಾರು 3500ರಷ್ಟು ಜನಸಂಖ್ಯೆ ಇದೆ. ಅವರ ಎಲ್ಲರ ಕುಟುಂಬಗಳು ಕೂಡ ಈ ನದಿಯಲ್ಲಿ ಸಿಗುವಂಥ ಕಪ್ಪೆ ಚಿಪ್ಪುಗಳ ಸಂಗ್ರಹಣೆ ಮುಖಾಂತರವೇ ಜೀವನ ನಡೀತಾ ಇತ್ತು. ಪುರುಷರಂತೆಯೇ ಮಹಿಳೆಯರು ಕೂಡ ಈ ಬಳಚು ಸಂಗ್ರಹಣೆಯನ್ನು ಮಾಡ್ತಾಯಿದ್ರು. ಆ ಬಳಚು ಸಂಗ್ರಹಣೆ ಮುಖಾಂತರ ಅವ್ರಿಗೇನು ದಿನದ ಖರ್ಚಿತ್ತು ಅದ್ರದ್ದು ಉತ್ಪನ್ನ ಮಾಡ್ಕೊಳ್ತಾಯಿದ್ರು. ಈ ಕೆಲವೊಂದಷ್ಟು ಆ್ಯಕ್ಸಿಡೆಂಟ್ ಆದವರಿಗೆ, ಅಂದರೆ ಬಳಚು ಸಂಗ್ರಹಣೆ ಮಾಡೋ ಸಮಯದಲ್ಲಿ ಡೆತ್ ಆದವರಿಗೆ ಯಾವುದೇ ರೀತಿ ಪರಿಹಾರ ಸಿಗ್ತಾ ಇರಲಿಲ್ಲ.
ನಮ್ಮ ಅಣ್ಣ ಒಬ್ಬ ಬಳ್ಚಿಗೆ ಹೋಗ್ತಿದ್ದ, ಕಪ್ಪೆ ಚಿಪ್ಪಿಗೆ ಹೋಗ್ತಿದ್ದ. ಅವ ತೀರಿಕೊಂಡಿದ್ದಾನೆ ಬಳ್ಚಿಗೆ ಹೋಗಿ. ಅವಾಗ ಅವರು ತೀರ್ಕೊಂಡು ಸುಮಾರು 7 ವರ್ಷ ಲೆಕ್ಕ ಆಯಿತು. ಅವ್ರಿಗೆ ಆವಾಗ ಏನೇ ಸಂಘ ಎಲ್ಲ ಆಯಿತು, ಆವಾಗ ಏನೇ ಸಿಕ್ಕಲಾಯ್ತು ಅವ್ರಿಗೆ.
ನಮ್ಮ ಮನಸ್ಸಲ್ಲಿ ಬಳಚು ಸಂಗ್ರಹಕಾರರಿಗೆ ಏನಾದರೂ ಪರಿಹಾರ ಕೊಡಿಸ್ಬೇಕು ಅನ್ನೋ ಟೈಮಲ್ಲಿ ಕೆಲವಷ್ಟು ಜನ ರಿಸರ್ಚರ್ಸ್ ಪರಿಚಯ ಆಯಿತು. ಅದರಲ್ಲಿ ಬಾಲಚಂದ್ರ ಹೆಗಡೆ ಸಾಯಿಮನೆ ಅಂತೇಳಿ ಒಬ್ಬರು. ನಮ್ಮ ಹೋರಾಟಕ್ಕೆ ಮುಖ್ಯ ಪ್ರೇರಣೆ ಅಂತಂದರೆ ಬಾಲಚಂದ್ರ ಹೆಗಡೆ ಸಾಯಿಮನೆ.
ಮೀನುಗಾರರಿಗಿಂತ ಹೆಚ್ಚು ಶ್ರಮವಹಿಸಿ ಕೆಲಸ ಮಾಡ್ತಾಯಿದ್ರು ಸಹ ಮೀನುಗಾರರ ಯಾವುದೇ ಸೌಲಭ್ಯಗಳು ಸಿಗ್ತಾ ಇಲ್ಲ ಆಗಿತ್ತು. ಅವರನ್ನು ಮೀನುಗಾರರು ಅಂತ ಅಥವಾ ಸರ್ಕಾರ ಗುರುತಿಸ್ತೇ ಇಲ್ಲ ಆಗಿತ್ತು. ಹಾಗಾಗಿ ಮೀನುಗಾರರಿಗೆ ಇರುವಂತಹ ಯಾವ ಸೌಲಭ್ಯಗಳು ಸಿಗ್ತಾ ಇಲ್ಲ ಆಗಿತ್ತು.
ಮೊದಲನೇದಾಗಿ ಇಲ್ಲಿನ ಮೀನುಗಾರಿಕಾ ಅಸಿಸ್ಟೆಂಟ್ ಡೈರೆಕ್ಟರ್ಗೆ ಭೇಟಿಯಾದ್ವಿ. ನಮ್ಮ ಬಳಚು ಸಂಗ್ರಹಕಾರರಿಗೆ ಏನಾದರೂ ಆಕ್ಸಿಡೆಂಟ್ ಆದರೆ ಪರಿಹಾರ ಕೊಡಿಸ್ಲಿಕ್ಕೆ ಸಾಧ್ಯತೆ ಇದೆಯಾ ಮೀನುಗಾರಿಕೆ ಇಲಾಖೆಯ ಅಡಿಯಲ್ಲಿ ಅಂತೇಳಿ. ಅವರು ಸಾಧ್ಯತೆ ಇದೆ, ನೀವು ಮೀನುಗಾರರು ಅಂತೇಳಿ ಕನ್ಸಿಡರ್ ಆದರೆ, ಪರಿಗಣನೆ ಆದರೆ ನಿಮಗೆ ಮೀನುಗಾರಿಕೆ ಇಲಾಖೆಯಿಂದ ಪರಿಹಾರ ಕೊಡಿಸ್ಲಿಕ್ಕೆ ಸಾಧ್ಯತೆ ಇದೆ ಅಂತ ಅಂದರು. ಅಲ್ಲಿಗೆ ನಾವು ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ.
ಮೊದಲನೇದಾಗಿ ಇಲ್ಲಿನ ಸಮುದಾಯಗಳನ್ನೆಲ್ಲ ಸಮುದಾಯದ ಜನರನ್ನು ಒಟ್ಟಾಕೊಂಡ್ವಿ. ಒಟ್ಟಾಕೊಂಡ ನಂತರ ಮೀನುಗಾರಿಕಾ ನಿರ್ದೇಶಕರ ಕಚೇರಿ ಬೆಂಗಳೂರಿಂದ ಒಂದು ಸುತ್ತೋಲೆ ಬರುತ್ತೆ. ಆ ಸುತ್ತೋಲೆಯ ಪ್ರಕಾರ ಬಳಚು ಸಂಗ್ರಹಕಾರರು ಪ್ರತ್ಯೇಕ ಸಂಘವನ್ನು ರಚಿಸಿಕೊಂಡು ಅವರ ಮೀನುಗಾರಿಕಾ ಹಕ್ಕನ್ನು ಪಡೀಲಿಕ್ಕೆ ಅರ್ಹರು ಅಂತೇಳಿ.
ಇದೇ ನದಿಯಲ್ಲಿ ನಾವು ನಮ್ಮ ದೊಡ್ಡಪ್ಪನ ಮಗ ಅಂದರೆ ಅಣ್ಣ ಆಗಬೇಕು, ಅವರು ಈ ಬಳಚು ತೆಗಿಲಿಕ್ಕೆ ಹೋದಾಗ ನೀರಲ್ಲಿ ಮುಳುಗಿ ತೀರೋದ್ರು. ಮೊದಲೆಲ್ಲ ಯಾವುದೇ ಪರಿಹಾರ ಸಿಗ್ತಿರ್ಲಿಲ್ಲ ಬಳಚು ತೆಗೆಯೋರಿಗೆಲ್ಲವ. ಈಗ ಒಂದು ಬಳಚು ಸಂಗ್ರಾಹಕರದ್ದು ಸಂಘ ಮಾಡೋದ್ರಿಂದವ ಸರ್ಕಾರದ ಅನುದಾನದಿಂದ ನಮಗೆ ತುಂಬ ಹೆಲ್ಪ್ ಆಗಿದೆ ಆ ಟೈಮಲ್ಲಿ.
ಇಲ್ಲಿನ ಕೆಲವೊಂದು ರೈತರ ಕೃಷಿ ಭೂಮಿ ಅಘನಾಶಿನಿ ನದಿಯ ಪಕ್ಕದಲ್ಲಿದೆ. ಈ 1995ರಿಂದ ಈಚೆಗೆ ಕಗ್ಗ ಬೆತ್ತ ಬೆಳೆದು ಸ್ವಲ್ಪ ಕಡಿಮೆ ಆಯಿತು. ಕೆಲವೊಂದು ಕಂಪ್ನಿಗಳು ಬಂದು ಅಕ್ವಾಕಲ್ಚರನ್ನು ಮಾಡಲಿಕ್ಕೆ ಶುರು ಮಾಡಿದರು. ಅವರು ಅಲ್ಲಿ ಚಿಪ್ಪಿ ಇರೋದನ್ನು ಮಣ್ಕೊಂಡು ಅಲ್ಲಿ ಚಿಪ್ಪಿ ಗಣಿಗಾರಿಕೆ ಶೆಲ್ ಮೈನಿಂಗ್ ಮಾಡಲಿಕ್ಕೆ ಹೊರಡ್ತಾರೆ. 1.19 ಎಕರೆ ಜಾಗದಲ್ಲಿ ಇರುವಂಥ ಲೀಸನ್ನು ಇಟ್ಕೊಂಡು ಟೋಟಲಿ 64 ಎಕರೆಯ ಕೃಷಿ ಭೂಮಿಯಲ್ಲಿ ಚಿಪ್ಪಿ ತೆಗೆದು ಅದನ್ನು ಹಾಳು ಮಾಡಿದ್ದಾರೆ. ಇವರಿಗೆ ಅಲ್ಲಿಂದ 14ರಿಂದ 15 ವರ್ಷ ಅವ್ರ ಹತ್ರನೇ ಇಟ್ಕೊಂಡು ಇವರು ರೈತರು ವಾಪಸ್ ಹೋಗಿ ಇಲ್ಲ ನಮ್ಮ ಭೂಮಿನ ಬಿಟ್ಕೊಡಿ ಅಂತ ಕೇಳಿದಾಗ ಇಲ್ಲ ನಂದು ಅದು ಲೀಸ್ ಇದೆ, ನಾನು ಬಿಟ್ಕೊಡೋಕೆ ಆಗೋದಿಲ್ಲ ಅಂತೇಳಿ ಹೇಳಿ ಕಳಿಸ್ತಾ ಇದ್ರು. ಮತ್ತು ಇವ್ರು ರೈತರು ಹೆದರ್ಕೊಂಡು ಹೋಗ್ತಾ ಇರಲಿಲ್ಲ. ಇದು ಈ ವಿಷಯ ನನ್ನ ಗಮನಕ್ಕೆ ಬಂದಾವಾಗ ನಾವು ಸರ್ಕಾರಿ ಇಲಾಖೆಗಳಿಂದ ಮಾಹಿತಿ ಹಕ್ಕು ಕಾಯ್ದೆ ಮುಖಾಂತರ ದಾಖಲೆಗಳನ್ನು ಒಟ್ಟಾಕಿದ್ವಿ. ಅದ ನಂತರ ಅಲ್ಲಿ ಶೆಲ್ ಮೈನಿಂಗನ್ನು ಬಂದ್ ಮಾಡಿಸಿ ಮತ್ತು ವಾಪಸ್ ಆ ಭೂಮಿ, ರೈತರ ಭೂಮಿ ಏನಿತ್ತು ಅದನ್ನು ವಾಪಸ್ಸು ರೈತರೇ ಪಡ್ಕೊಳ್ಳೋ ಥರ ಮಾಡಾಗಿದೆ. ಕಳೆದ 5 ವರ್ಷದಿಂದ ಇಲ್ಲಿ ಅಘನಾಶಿನಿ ನದಿಯಲ್ಲಿ ಬಳಚು ಅಂದರೆ ಕಪ್ಪೆ ಚಿಪ್ಪು ಉತ್ಪತ್ತಿ ಆಗ್ತಾ ಇಲ್ಲ. ಈ ಬಳಚು ಯಾವ ಕಾರಣಕ್ಕಾಗಿ ಉತ್ಪತ್ತಿ ಆಗ್ತಿಲ್ಲ ಅಂತೇಳಿ ಒಂದು ಸೈಂಟಿಫಿಕ್ ಸ್ಟಡಿ ಆಗಬೇಕಾಗಿದೆ. ಈ ನದಿಯಲ್ಲಿ ಸುತ್ತಮುತ್ತಲು ಇರುವಂಥ ಜೀವನ ಶೈಲಿ ಏನಿದೆ ಅದು ಹಾಗೆ ಇರಬೇಕು ಅನ್ನೋದು ನಮ್ಮ ಮೊದಲಿನಿಂದಲೂ ನಮ್ಮ ಮನಸ್ಸಲ್ಲಿದ್ದಂಥದ್ದು. ಅಘನಾಶಿನಿಯಲ್ಲಿ ಸಾವಿರಾರು ಜನರ ಜೀವನಾಧಾರ ಇದೆ, ಲೈವ್ಲಿಹುಡ್ ಇದೆ, ಅದು ಸಂರಕ್ಷಿತವಾಗಿರಬೇಕು ಅಂತ ಹೇಳೋದಾಗಿತ್ತು.